ಕೆಲವರು ಪಾಪ ತುಂಬಾ ಚೆನ್ನಾಗಿ ಕಷ್ಟಪಟ್ಟು, ಅದು ತುಂಬಾ ಚೆನ್ನಾಗಿ ಅಂದ್ರೆ ಇನ್ನ ಹೆಚ್ಚಿಗೆ ಅವರು ಏನೇನೋ ಮಾಡ್ಕೋಬೇಕು ಅಂತ ಏನಿರಲ್ಲ, ಆದ್ರೆ ಅವರು ಏನಂದುಕೊಂಡಿರ್ತಾರೋ ಅಷ್ಟರ ಮಟ್ಟಿಗಾದ್ರೂ ಕೂಡ ವ್ಯಾಪಾರ ಆಗ್ತಿರಲ್ಲ. ಯಾವುದೋ ಒಂದು ಮಳಿಗೆನ ಮಾಡ್ಕೊಂಡಿರ್ತಾರೆ, ತರಕಾರಿನೋ ಬಟ್ಟೆ ವ್ಯಾಪಾರವೋ ಮತ್ತೊಂದು ಎಂತಹದ್ದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಬದುಕು ಜೀವನ ಅಂತ ಕಟ್ಕೊಂಡಿರ್ತಾರೆ. ಆ ಬದುಕನ್ನ ಬದುಕಲಿಕ್ಕೆ ಜೀವನ ಸಾಂಗೋಪಾಂಗವಾಗಿ ನಡೀಲಿ, ತಕ್ಕ ಮಟ್ಟಿಗಾದ್ರೂ ನಡೀಲಿ, ನನ್ನ ಜೀವನ ನಿರ್ವಹಣೆ ಆಗ್ಲಿಕ್ಕಾದ್ರೂ ನಡಿಬೇಕು ಅಂತೇಳಿ ಕೆಲವೊಬ್ಬರು ಪಾಪ ವ್ಯಾಪಾರವನ್ನ ಮಾಡ್ತಿರ್ತಾರೆ. ಅಂತಹ ವ್ಯಾಪಾರದ ಎದುರುಗಡೆನೆ ಇನ್ನೊಬ್ಬ ಬಂದ್ ಯಾರೋ ಅದೇ ತರದ ವ್ಯಾಪಾರ ಮಾಡ್ತಾನೆ. ಪಾಪ ಇವನ ಹತ್ರ ತಕ್ಕ ಮಟ್ಟಿಗೆ ಇರುತ್ತೆ, ಏನೋ ಮಾಡ್ಕೊಂಡಿರ್ತಾನೆ. ಇವನ ಎದುರಿಗೆ ಬಂದು ಇನ್ನೊಬ್ಬ ಅದೇ ತರಹದ ಅಂಗಡಿಯನ್ನ ಓಪನ್ ಮಾಡ್ತಾನ್ರಿ. ಅವ್ನು ತುಂಬಾ ಚೆನ್ನಾಗಿ ಮಾಡ್ತಾನೆ, ಗ್ರ್ಯಾಂಡ್ ಆಗಿ. ಪಾಪ ಇವನ ಹತ್ರ ಯಾರು ಬರೋದಿಲ್ಲ, ಎಲ್ಲರೂ ಅವನ ಅಂಗಡಿಗೆ ಹೋಗ್ತಿರ್ತಾರೆ. ಮೊದಲು ಮಾಡಿದ ಇವನಾದ್ರೂ ಒಂದಷ್ಟು ಜನ ಬರ್ತಿರ್ತಾರೆ. ಕಾಲಾಂತರದಲ್ಲಿ ಅವನ್ ಚೆನ್ನಾಗಿ ಮಾಡಿರ್ತಾನೆ, ಅವನ ಕಡೆ ತಿರುಗಿ ಬಿದ್ದು ಬಿಡ್ತಾರೆ. ಅಂದ್ರೆ ತುಂಬಾ ಹೆಚ್ಚಿಗೆ ಅವನ ಕಡೆ ಹೋಗ್ತಿರ್ತಾರೆ. ಏನ್ ಮಾಡಿದ್ರು ಪಾಪ ಅವನ ವ್ಯಾಪಾರ ನಡೆಯಲ್ಲ. ಈಗ ನೀವು ನೋಡಿರ್ತೀರಿ, ಕೆಲವೊಂದು ವ್ಯಾಪಾರದ ಮಳಿಗೆಗಳಲ್ಲಿ ಈ ಮೆಣಸಿನಕಾಯಿ, ನಿಂಬೆ ಹಣ್ಣು ಕೆಂಪು ದಾರದಲ್ಲಿ ಕಟ್ಟಿರ್ತಾರೆ. ಭಾಗಶಃ ಕೆಲಸ ಮಾಡುತ್ತೆ ಅದು. ಆದ್ರೆ ನೀವು ಏನೇ ವ್ಯಾಪಾರ ಮಾಡ್ತಾ ಇದ್ರು ಕೂಡ ನಷ್ಟದ ಬೀದಿಗೆ ಬಂದಿದೆ ಗುರುಗಳೇ. ಮೊದಲು ಅಷ್ಟು ಇಷ್ಟು ಚೆನ್ನಾಗಿ ನಡೀತಾ ನಡೀತಾ ಇತ್ತು, ಈಗ ವ್ಯಾಪಾರ ನಡೀತಾ ಇಲ್ಲ. ನಕಾರಾತ್ಮಕವಾಗಿ ಅಂದ್ರೆ ಹೇಗೆ ಅಂದ್ರೆ, ಈ ಮಗು ತುಂಬಾ ಹಸಿದಿರುತ್ತೆ, ಅದಕ್ಕೆ ಮಾತು ಬರಲ್ಲ. ಒಂದು ಎರಡು ತಿಂಗಳ ಮಗು ಅನ್ಕೊಳ್ಳಿಯಪ್ಪ, ಒಂದು ತಿಂಗಳು ಮಗು ಅನ್ಕೊಳ್ಳಿಯಪ್ಪ, ಅದೇನ್ ಕೇಳುತ್ತೆ ನಿಮ್ಮನ್ನ? ಊಟ ಬೇಕಂತ ಕೇಳಕ್ ಬ ಆಗಲ್ವಲ್ಲ, ತುಂಬಾ ಹತ್ತು ಬಿಡುತ್ತೆ. ಆ ಹತ್ತಾಗ ತಾಯಿ ಗೊತ್ತಾಗತ್ತೆ, ಹಾಲು ಉಣಿಸ್ತಾಳೆ, ಆಮೇಲೆ ಸಮಾಧಾನಕ್ಕೆ ನಿದ್ದೆ ಮಾಡುತ್ತೆ. ಕರೆಕ್ಟ್ ಅಲ್ವಾ? ಇದು ನಿಮ್ಗೆ ಗೊತ್ತಿರೋಂಥದ್ದೇ. ಹಾಗೆಯೇ ನಮಗೆ ನೀರ್ ದಾಹ ಆಗಿದೆ ಅಂತಂದ್ರೆ ಗೊತ್ತಾಗತ್ತೆ, ನೀರು ಕುಡಿತೇವೆ. ಇನ್ನ ಕೆಲವು ಈ ಹೂವು ಹೀಗೆ ಮಡಚ್ಕೊಂಡಿರ್ತವೆ, ಸೂರ್ಯನ ಕಿರಣ ಬಿದ್ದು ಕೂಡ್ಲೆ ಅದು ಓಪನ್ ಆಗತ್ತೆ, ಅದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಇನ್ನು ಕೆಲವೊಂದು ಗಿಡಗಳು ನೀರೇ ಇಲ್ಲದೆ ಬಹುಶಃ ಬಾಡೋಗಿರ್ತಾವ, ಅವು ಬಾಡೋಗಿರ್ತವೆ. ಆ ದಿನ ನೀರು ಕೊಟ್ರೆ ಹಾಗೇ ಚಿಗುರಿ ಬಿಡ್ತಾವ ಅವು, ಅಷ್ಟು ಆಹ್ಲಾದ ಆಗುತ್ತೆ ಅದಕ್ಕೆ. ಎಂಟು ಒಂಬತ್ತು ದಿನ ಆಗಿ ಆಗಿರುತ್ತೆ. ಆ ಹತ್ತು ನಿಮಿಷ ನೀವು ಅದಕ್ಕೆಲ್ಲದಕ್ಕೂ ಕೂಡ ನೀರು ಹಾಕ್ಬಿಟ್ರೆ ಸಾಕು, ಮತ್ತೆ ಮರುದಿನ ನೋಡಿ ಆ ಬಾಡೋಗಿರ್ತಕ್ಕಂಥದ್ದು ಬಹಳ ಚೆನ್ನಾಗಿ ನಗುತ್ತಾ ಇರುತ್ತೆ, ಅದು ನಗು ನಗುತ್ತಾ ಇರುತ್ತೆ ಅದು ಆ ಗಿಡಗಳೆಲ್ಲ ಕೂಡ. ಹಾಗೆಯೇ ನಿಮ್ಮ ಬದುಕು, ನಿಮ್ಮ ವ್ಯವಹಾರ, ನಿಮ್ಮ ವ್ಯಾಪಾರ ಆ ರೀತಿ ಬಾಡೋಗಿದ್ದರೆ, ಬತ್ತೋಗಿದ್ದರೆ ಏನ್ ಮಾಡ್ಕೋಬೇಕು ಗೊತ್ತಾ? ನಿಮ್ಮದೇ ಆಗಿರ್ತಕ್ಕ ತಾಂತ್ರಿಕ ಪ್ರಯೋಗವನ್ನ ಕೆಲವು ಮಾಡ್ಕೋಬೇಕಾಗತ್ತೆ. ಅಂತಹ ತಾಂತ್ರಿಕ ಪ್ರಯೋಗಗಳಂತಂದ್ರೆ ಅವನೇನಾದ್ರೂ ಮಾಡ್ಕೊಂಡಿರ್ಲಿ, ನೀವು ಅವನಿಗಿಂತಲೂ ಕೂಡ ಚೆನ್ನಾಗಿ ವ್ಯಾಪಾರ ಮಾಡ್ಬೇಕಾ?
ನಿಮಗೆ ಗೊತ್ತಿರುವಂತದ್ದೇ ನಾನು ಹೇಳ್ತಿದ್ದೀನಿ. ಆ ಹಸಿ ಮೆಣಸಿನಕಾಯಿ ಅಂದ್ರೆ ಗ್ರೀನ್ ಕಲರ್ ಇರಬೇಕು. ಆ ಗ್ರೀನ್ ಕಲರ್ ಇರತಕ್ಕಂತಹ ಆ ಹಸಿ ಮೆಣಸಿನಕಾಯಿ ಏಳು ಚೆನ್ನಾಗಿರುತ್ತೆ, ಸ್ವಲ್ಪ ದಪ್ಪಕ್ಕೆ ಚೆನ್ನಾಗಿರ್ತಕ್ಕಂತಹದ್ದು, ಅದು ಕೂಡ ಸ್ವಲ್ಪ ಯೆಲ್ಲೋ ಕಲರ್ ಬಂದಿರುತ್ತೆ. ಆ ನಿಂಬೆ ಹಣ್ಣಿನ ಜೊತೆಗೆ ಆ ಏಳು ಮೆಣಸಿನಕಾಯಿಯನ್ನ ಕೆಂಪು ದಾರದಲ್ಲಿ ಹೊಲಿದು ಬಿಟ್ಟು ಮೇಲೆ ಕಟ್ಟುವಂಥದ್ದು. ವ್ಯಾ ವ್ಯವಹಾರ ವ್ಯಾಪಾರ ಕೇಂದ್ರದಲ್ಲಿ ಅದನ್ನ ನೀವು ಕಟ್ಟುತ್ತೀರಿ. ಅದನ್ನ ಬಹುಶಃ ನೀವೆಲ್ಲರೂ ಕಟ್ಟಿರ್ತೀರಿ, ಆದ್ರೂ ಕೆಲವರಿಗೆ ಆಗತ್ತೆ, ಕೆಲವರಿಗೆ ಆಗಿರಲ್ಲ. ಆದ್ರೆ ಇನ್ನೊಂದು ಸೀಕ್ರೆಟ್ ಇಲ್ಲಿ ಬಹಳ ಮಹತ್ತರವಾಗಿರ್ತಕ್ಕಂತಹದ್ದು, ಅದನ್ನ ಮಾಡಿದಾಗ ಒಂದು ಅರಳೆ ಎಲೆ, ಎರಡನೇದು ವೀಳ್ಯದೆಲೆ, ಈ ಎರಡೇ ರೀ, ದನದ ಸಂಖ್ಯೆನೇ ಎರಡು. ಹಾಗಾಗಿ ಒಂದು ಅರಳೆ ಎಲೆ ತೆಗೆದುಕೊಂಡು ಬಂದಿರಬೇಕು. ಮತ್ತೆ ಅದನ್ನ ನೀವು ಆ ಶುಭ್ರ ಮಾಡಬೇಕು, ಚೆನ್ನಾಗಿ ತೊಳೆದು ಬಿಟ್ಟು ಈ ಬಡಿಸಿರುತ್ತಲ್ಲ ಕೆಂಪು ಕುಂಕುಮವನ್ನ ಚೆನ್ನಾಗಿ ಸಂಪೂರ್ಣವಾಗಿ ಆ ಕೆಂಪು ಕಲರ್ ಕುಂಕುಮ ಕಲಸ್ಕೋಬೇಕು. ಸಾಧ್ಯವಾದ್ರೆ ಕುಬೇರ ಕುಂಕುಮ ಸಿಗತ್ತೆ ನಿಮಗೆ. ಆ ಕುಬೇರ ಕುಂಕುಮ ಸ್ವಲ್ಪ ಅದಕ್ಕೆ ಅದು ಹಸಿರು ಕಲರ್ ಆಗಿರುತ್ತೆ. ಯಾಕಂತಂದ್ರೆ ಈ ಹಸಿರು ಕಲರ್ ಕುಂಕುಮ ಹೇಗ್ ಮಾಡ್ತಾರೆ ಅಂತಂದ್ರೆ, ಕುಬೇರ ಕುಂಕುಮ ಅಂತ ಕೇಳಿದ್ರೆ ಕೊಡ್ತಾರೆ, ಬಿಲ್ವಪತ್ರೆ ತುಳಸಿ ಇವೆರಡರಿಂದ ಕೂಡ ಮಾಡಿರ್ತಾರೆ, ಅದು ಗ್ರೀನ್ ಕಲರ್ ಇರುತ್ತೆ. ಈ ಕೆಂಪು ಕಲರ್ ಮಾಡಿದಾಗ ಆ ಹಸಿರು ಕಲರ್ ಕುಂಕುಮ ಅದಕ್ಕೆ ಸೇರಿಸಿ ಬಿಟ್ಟು ಅರಳಿ ಎಲೆ ಮೇಲೆ ಓಂ ಶ್ರೀಂ ಓಂ ಶ್ರೀಂ ಸೇಮ್ ಆ ವೀಳ್ಯದೆಲೆ ಮೇಲೆ ಕೂಡ ಓಂ ಶ್ರೀಂ ಅಂತ ಬರೀತಾರೆ. ಸ್ವಲ್ಪ ಮೇಲಿರ್ಬೇಕು, ಲೈಟಾಗಿ ಒಣಗಿರುತ್ತೆ. ಆವಾಗ ಅದನ್ನ ತಿಜೋರಲ್ಲಿ ಇಡ್ತೀರಪ್ಪ ನೀವು. ಇದು ಕರೆಕ್ಟ್ ಆಗಿ ನೀವು ತಿಜೋರಿ ಇಟ್ಟ ಕೂಡಲೇ ಗಂಟೆಗಳಲ್ಲಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಬಿಸ್ನೆಸ್. ಅಲ್ಲಿಗೆ ಹೋಗ್ತಕ್ಕಂಥವ್ನು ಯಾರೋ ಹೋಗ್ತಿರ್ತಾನೆ, ಗೊತ್ತಿಲ್ಲ ಅವನಿಗೆ, ಅವನ ಮನಸ್ಸು ಯಾಕೋ ಟರ್ನ್ ಆಗುತ್ತೆ, ಈ ಕಡೆ ಬರ್ತಾನವ ಅಂದ್ರೆ ಇದು ಅಟ್ರಾಕ್ಟ್ ಮಾಡೋವನ್ನ ಸೆಳೆದು ಬಿಡುತ್ತು. ಯಾವಾಗ ನೀವು ಮ್ಯಾಗ್ನೆಟ್ ಕೆಳಗಡೆ ಹಾಕಿದಾಗ ಕಬ್ಬಿಣ ಮಾತ್ರ ಹಲ್ಕೊಳ್ಳುತ್ತೋ, ನಿಮ್ಮ ಬಟ್ಟೆ ವ್ಯಾಪಾರಕ್ಕೆ ಬಟ್ಟೆ ತೆಗೆದುಕೊಳ್ಳುವಂತವನೇ ಬರ್ತಾನೆ ಅಷ್ಟೇ. ಅಲ್ಲೆಲ್ಲೋ ಇರ್ಲಿ, ಮೂರು ಕಿಲೋಮೀಟರ್ ದೂರದಲ್ಲಿ ಚಿಂತೆ ಮಾಡ್ತಿದ್ರು ಅವನಿಗೆ ಇದು ಕಾಣಿಸುತ್ತೆ, ಒಟ್ಟ ನಿಮ್ಮ ಅಂಗಡಿಗೆ ಬರ್ಬೇಕು ಅಂತ ಬರ್ತಾನೆ, ತೆಗೆದುಕೊಳ್ತಾನೆ. ಈ ಪ್ರಯೋಗವನ್ನ ನೀವು ಮಾಡ್ಕೊಳ್ತಿರ್ತೀರಿ. ಏಳು ದಿನ ಮಾಡ್ಬೇಕಿದ್ದಾನೆ ಕರೆಕ್ಟಾಗಿ ಸೆವೆನ್ ಡೇಸ್. ಮತ್ತೆ ಸೆವೆನ್ ಡೇಸ್ ಆಫ್ಟರ್ ಇದನ್ನ ತೆಗೆದುಕೊಂಡೋಗಿ ನೀರಿಗೆ ಹಾಕಬೇಕು, ಅಥವಾ ಒಂದು ಮರಕ್ಕೆ ಅದನ್ನ ಕಟ್ಟಬೇಕು. ಆ ಏನು ಮೆಣಸಿನಕಾಯಿ ಅದನ್ನ ಕಟ್ಟಬೇಕು, ಮತ್ತೆ ಸೇಮ್ ಮಾಡ್ಬೇಕು. ಇದನ್ನ ಏಳು ಬಾರಿ ಮಾಡಿ ನೋಡಿ, ನೀವು ಏನು ಅಂದುಕೊಂಡಿರ್ತೀರ ಸಕ್ಸಸ್ ಬಿಸ್ನೆಸ್. ಅಬ್ಬಾ, ತುಂಬಾ ಆನಂದವಾಗಿದ್ದೀನಿ. ಯಾವ ರೀತಿ ಬಾಡೋಗಿರ್ತಕ್ಕಂತಹ ಆ ಗಿಡಗಳಿಗೆ ನೀರು ಹಾಕಿದಾಗ ಅದು ಹೇಗೆ ನಗುನಗುತ್ತಾ ಅರಳು ಬಿಡುತ್ತೋ, ನಿಮ್ಮ ವ್ಯಾಪಾರವು ಕೂಡ ಹಾಗೆ ಅರಳುತ್ತೆ. ಶುಭಂ ಭೂಯಾತ್, ಒಳಿತಾಗಲಿ.